ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಂಬಿಕಾ ಭಟ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಉಳಿದಂತಹ ಅನ್ನದಿಂದ ಸಂಡಿಗೆಯನ್ನು ಹೇಗೆ ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೇನೆ. ಹಾಗಿದ್ರೆ ಈ ಅನ್ನದ ಸಂಡಿಗೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಅನ್ನದ ಸಂಡಿಗೆಯನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ನೀರುಳ್ಳಿಯನ್ನು ಹೆಚ್ಚಿಟ್ಟಿದ್ದೇನೆ. ಅದೇ ರೀತಿ ಬೆಳ್ಳುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು 10ರಿಂದ 20 ಬೆಳ್ಳುಳ್ಳಿ ಇದೆ, 2 ಒಣಮೆಣಸಿದೆ. ಅದೇ ರೀತಿ ಊರ ಗಾಂಧಾರಿ ಮೆಣಸು ಒಂದು 10 ತಗೊಂಡಿದ್ದೇನೆ. ಮೆಣಸಿನ ಹುಡಿ 1 ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, 4ರಿಂದ 5 ಸ್ಪೂನು ಕೊತ್ತಂಬರಿ, 4 ಸ್ಪೂನು ಜೀರಿಗೆ, ಅದೇ ರೀತಿ 1 ಸ್ಪೂನು ಅರಶಿನವನ್ನು ತಗೊಂಡಿದ್ದೇನೆ. ಅನ್ನದ ಸಂಡಿಗೆಯನ್ನು ಮಾಡಲಿಕ್ಕೆ ನಾನಿಲ್ಲಿ 3ರಿಂದ 4 ಕಪ್ಪು ಅನ್ನವನ್ನು ಬೇಯಿಸಿದ್ದೇನೆ. ಇದು ಅನ್ನದ ಟೈಪಲ್ಲಿಲ್ಲ ನೋಡಿ, ಗಂಜಿ ಥರ ಇದನ್ನು ಬೇಯಿಸಿದ್ದೇನೆ. ಇದನ್ನೀಗ ನಾವು ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಅದೇ ರೀತಿ ನಾನು ಆಗ ತೋರಿಸಿದಂತಹ ಮಸಾಲೆಯನ್ನು ಹಾಗೂ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ನೋಡಿ, ನಾನು ಈ ಥರ ಅನ್ನವನ್ನು ರುಬ್ಬಿಕೊಂಡಿದ್ದೇನೆ. ತೋರಿಸಿದಂತೆಲ್ಲ ಮಸಾಲೆಯನ್ನು ಹಾಕಿ ಇಷ್ಟು ರುಬ್ಬಿ ಆಗಿದೆ. ಇದನ್ನೀಗ ನಾವು ಬಿಸಿಲಿಗೆ ಹಾಕಬೇಕು. ಈ ಸಂಡಿಗೆಯನ್ನು ಹಾಕಲಿಕ್ಕೆ ನಾನಿಲ್ಲಿ ಮುಂಡಿಗೆಡ್ಡೆಯ ಎಲೆಯನ್ನು ತಗೊಂಡಿದ್ದೇನೆ. ನೋಡಿ, ಇದು ಮುಂಡಿ ಚೇವು ಅಥವಾ ಮುಂಡಿಗೆಡ್ಡೆಯ ಎಲೆ. ಇದರಲ್ಲಿ ನಾವು ರುಬ್ಬಿದಂತಹ ಅನ್ನವನ್ನು ಈ ಎಲೆಯಲ್ಲಿ ಹಾಕುವ. ನೋಡಿ, ನಾನೀಗ ಈ ಅನ್ನದ ಹಿಟ್ಟನ್ನು ಈ ರೀತಿಯಾಗಿ ಮುಂಡಿಗೆಡ್ಡೆ ಎಲೆಯ ಅಡಿಭಾಗದಲ್ಲಿ ಹಾಕ್ತಾ ಇದ್ದೇನೆ. ಒಂದೊಂದು ಸ್ಪೂನಿನಷ್ಟು ಹಿಟ್ಟನ್ನು ಈ ರೀತಿಯಾಗಿ ಹಾಕಬೇಕು. ಇದು 2ರಿಂದ 3 ದಿನಗಳ ಕಾಲ ಚೆನ್ನಾಗಿ ಒಣಗಬೇಕು. ನೋಡಿ, 3 ದಿನದ ನಂತರ ಸಂಡಿಗೆಯು ಈ ರೀತಿಯಾಗಿ ಚೆನ್ನಾಗಿ ಒಣಗಿರ್ತದೆ. ಇದು ಈ ರೀತಿಯಾಗಿ ತೆಗಿಲಿಕ್ಕೆ ಬರ್ತದೆ. ಇದನ್ನು ನೋಡಿ, ಹೀಗೆ ಸುಲಭವಾಗಿ ತೆಗಿಬೋದು. ಎಲೆಗೆ ಅಂಟುವುದಿಲ್ಲ, ಚೆನ್ನಾಗಿ ತೆಗಿಲಿಕ್ಕೆ ಬರ್ತದೆ. ನಾವೀಗ ಈ ರೀತಿಯಾಗಿ ಸಂಡಿಗೆಯನ್ನು ತೆಗಿತಾ ಇದ್ದೇವೆ. ನೀವು ನಿಮ್ಮ ಮನೆಯಲ್ಲಿ ಅನ್ನ ಉಳಿದಿದ್ರೆ, ವೇಸ್ಟ್ ಆಗ್ತದೆ ಅಂತಾದರೆ ಈ ರೀತಿಯಾಗಿ ಸಂಡಿಗೆ ಮಾಡಿ ನೋಡ್ಬೋದು. ಅನ್ನದ ಸಂಡಿಗೆಯ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಅದೇ ರೀತಿ ಯಾರು ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕಾಣುವ. ಧನ್ಯವಾದಗಳು.